ಒಂದೊಳ್ಳೆ horror ಸಿನಿಮಾ. ಏನು ಸಿನಿಮಾ ಗುರು, ನಮ್ಮ ಇಂಡಸ್ಟ್ರಿಯಿಂದ ಇಂಥ horror ಪ್ಲಾಟ್ನ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ತುಂಬ ಗ್ಯಾಪ್ಗಳಾದಮೇಲೆ ಒಂದು horror ಸಿನಿಮಾ ಬಂದಿದೆ. ಈ ಸಿನಿಮಾದ ಸ್ಟೋರಿ ಲೈನ್ನ ಚೇಂಜ್ ಮಾಡೋಕ್ಕೆ ಯಾವ ಥರ ಪ್ಲಾಟ್ ಟ್ವಿಸ್ಟ್ಗಳು ಕೊಟ್ಟವರೋ ಅದೇ ಥರ ನನ್ನ ಒಪಿನಿಯನ್ ಕೂಡ ಚೇಂಜ್ ಆಗೋಯ್ತು. ನಾನು ಈ ಒಂದು ಸಿನಿಮಾ horror ಆಗಿರೋದ್ರಿಂದ ಪಾಪ್ಕಾರ್ನ್ ಕೂಡ ತಗೊಳ್ಳಿಲ್ಲ, ಎಲ್ಲಿ ವೇಸ್ಟ್ ಆಗ್ಬಿಡುತ್ತೆ ಅಂತ. ಕೊನೆಗೂ ಒಂದು ಒಳ್ಳೆ horror ರೈಟರ್ ಸಿಕ್ಕಿದ್ರು ನಮ್ಮ ಇಂಡಸ್ಟ್ರಿಗೆ ಅಂತ ನನ್ನ ಒಪಿನಿಯನ್ ಇತ್ತು. ನೀವು ಈ ಸಿನಿಮಾದಲ್ಲಿ ಒಂದು ನಾಲ್ಕು ಲೇಯರ್ ಆಫ್ ಸ್ಟೋರಿ ಲೈನ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಏನಕ್ಕೆ ಅಂತಂದರೆ ನಾನು ನೋಡೋ ಫಸ್ಟ್ ಲೇಯರ್ ಆಫ್ ಸ್ಟೋರಿ ಲೈನಲ್ಲಿ choo mantar ಆ್ಯಂಡ್ ಕಂಪ್ನಿ ಅನ್ನೋ ಒಂದು ಕ್ಯಾರೆಕ್ಟರ್ ಬಿಲ್ಡ್ ಮಾಡ್ತಾರೆ, ಸ್ಟೋರಿ ಬಿಲ್ಡ್ ಮಾಡ್ತಾರೆ. ನಮಗೆ ಮತ್ತೊಂದು ಪ್ಯಾರಲಲ್ಲಿ second layer of the story ನೋಡ್ತಾ ಹೋದಾಗ ನಮಗೊಂದು ಒಳ್ಳೆ ಸಸ್ಪೆನ್ಸು, ಕ್ಯೂರಿಯಾಸಿಟಿ ಕೂಡ ಬಿಲ್ಡ್ ಆಗುತ್ತೆ. ಆದರೆ ಈ ಸಿನಿಮಾದಲ್ಲಿ ಭಯ ಆಗುತ್ತಾ ಅಂತ ನೀವು ಕೇಳಿದ್ರೆ ಎಂಡ್ ತನಕ ನೋಡಿ. ಇದೊಂದು horror ಸಿನಿಮಾ ಅಂತ ಇವರು ಸಿನಿಮಾದಲ್ಲಿ ಕೊಟ್ಟಿರುವಂಥ ಡೈಲಾಗ್ ಬಿಲ್ಡಪ್ ಅಲ್ಲಿ ನಾವು ಅರ್ಥ ಮಾಡ್ಕೋಬೇಕು ಅಷ್ಟೇನೆ. ಅಪರೂಪಕ್ಕೆ horror ಸಿನಿಮಾ ನೋಡೋರ್ಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಬೇರೆ horror ಸಿನಿಮಾಗೂ ಈ ಒಂದು ಸಿನಿಮಾಗೂ ಏನು ಡಿಫ್ರೆನ್ಸ್ ಅಂತ ಕೇಳಿದ್ರೆ, ದೆವ್ವಾಗೆ ಡೈಲಾಗ್ ಒಂದು ಕೊಟ್ಟಿಲ್ಲ ಅಷ್ಟೇನೆ. ಒಂದು horror ಸಿನಿಮಾ ಅಂತಂದ್ರೆ ದೆವ್ವ ನೋಡಿ ಒಂದು ಹೆದರ್ಕೋಬೇಕು. ಬಟ್ ಈ ಸಿನಿಮಾದಲ್ಲಿ ತಗೊಂಡಿರುವಂಥ ಫೀಮೇಲ್ ಆ್ಯಕ್ಟರ್ನ ನೋಡಿದ್ರೆ ಖಂಡಿತವಾಗ್ಲೂ ಹೆದರಿಕೆ ಆಗಲ್ಲ, ಲವ್ ಆಗುತ್ತೆ. ಕ್ಲೈಮ್ಯಾಕ್ಸ್ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಇದೆ, ಎಂಡ್ ತನಕ ವೇಟ್ ಮಾಡಿ. ಪ್ರತಿಯೊಂದು horror ಮೂವಿಲೂ ಒಂದು ಸಬ್ ಸ್ಟೋರಿ ಅಂತ ಇರುತ್ತೆ. ಅಂದರೆ ಆ ದೆವ್ವದ ಫ್ಲ್ಯಾಶ್ ಬ್ಯಾಕು, ಏನಕ್ಕೆ ದೆವ್ವ ಆಗಿದೆ, ಕೊನೆ ಆಸೆ ಏನು ಅನ್ನೋದೇ ಒಂದು ಸಿನಿಮಾ ಆಗಿರುತ್ತೆ. ಬಟ್ ಆದರೆ ಈ ಸಿನಿಮಾದಲ್ಲಿ ಆ ದೆವ್ವನ ಕಂಪ್ಲೀಟು ಮ್ಯೂಟ್ ಮಾಡಾಕ್ಬಿಟ್ಟಿದ್ದಾರೆ. ಅಂದರೆ ಪಾಪ ದೆವ್ವಗೆ ಮಾತು ಬರಲ್ಲ. ಬಟ್ ಆದರೂ ಒಂದು ಫ್ಲ್ಯಾಶ್ ಬ್ಯಾಕ್ ಕೊಟ್ಟಿದ್ದಾರೆ. ಅಂದರೆ ಸ್ವಲ್ಪ ಬ್ರಿಟಿಷ್ ಕಾಲಕ್ಕೆ ತಕ್ಕಂತೆ ಒಂದು ಫ್ಲ್ಯಾಶ್ ಬ್ಯಾಕ್ ಕೊಟ್ಟಿದ್ದಾರೆ. ಬಟ್ ನನಗೆ ಅಷ್ಟೊಂದು horror ಥ್ರಿಲ್ ಅಂತ ಅನಿಸ್ಲಿಲ್ಲ. ಇನ್ನು ಈ ಸಿನಿಮಾದ ಪ್ಲಸ್ ಪಾಯಿಂಟ್ ಏನು ಅಂತ ಕೇಳಿದ್ರೆ, ಖಂಡಿತವಾಗ್ಲೂ ಈ ಸಿನಿಮಾದ ಒಂದು ಬ್ಯಾಕ್ಗ್ರೌಂಡ್ ಸ್ಕೋರು, ಒಂದು ಸೌಂಡ್ ಡಿಸೈನಿಂಗು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಂದು horror ಸಿನಿಮಾಗೆ ಯಾವ ಥರ ಸೌಂಡ್ ಎಲಿಮೆಂಟ್ಸ್ನ ಕೊಡಬೇಕೋ ಆ ಥರ ಕೊಟ್ಟಿದ್ದಾರೆ. ಇದೊಂದು horror ಸಿನಿಮಾ ಅಂತ ನಾವು ಕನ್ವಿನ್ಸ್ ಆಗೋಕ್ಕೆ ಅದೊಂದು ಬ್ಯಾಕ್ಗ್ರೌಂಡ್ ಸ್ಕೋರ್ ಅಷ್ಟೇನೆ. ಮತ್ತೊಂದು ಪ್ಲಸ್ ಪಾಯಿಂಟ್ ಏನಂತಂದರೆ, ಈ ಸಿನಿಮಾದಲ್ಲಿ ಅಫ್ಕೋರ್ಸ್ ಶರಣ್ ಅವರ ಮತ್ತು ಒಂದು ಚಿಕ್ಕಣ್ಣ ಅವರ ಕಾಂಬಿನೇಷನಲ್ಲಿ comedy ಇಲ್ಲದೆ ಇದ್ರೆ ಅವ್ರನ್ನ ಸಿನಿಮಾಗೆ ತಗೊಂಡಿರೋದೇ ವೇಸ್ಟ್ ಆಗೋಗುತ್ತೆ. ಆದರೆ ಈ ಸಿನಿಮಾದಲ್ಲಿ ನನಗೆ comedy ಪ್ಲಾಟು ಇಷ್ಟ ಆಯಿತು. ಅಂದರೆ ನಾನು ಎಂಜಾಯ್ ಖಂಡಿತವಾಗ್ಲೂ ಮಾಡಿದೆ. comedy ಎಲಿಮೆಂಟ್ಸ್ಗಳು ವರ್ಕೌಟ್ ಆಯಿತು ಅಂತಲೇ ಹೇಳ್ಬೋದು. ಬಟ್ ಆದರೆ ಒಂದು ಡಿಸಪಾಯಿಂಟ್ಮೆಂಟ್ ಏನು ಅಂತಂದರೆ, ಈ ಸಿನಿಮಾದಲ್ಲಿ ಕಂಪ್ಲೀಟ್ comedy ಕೂಡ ಮಾಡಿಲ್ಲ, ಕಂಪ್ಲೀಟ್ horror ಕೂಡ ಮಾಡಿಲ್ಲ. ಅಂದರೆ ಇವರು ಎರಡನ್ನೂ ಬ್ಯಾಲೆನ್ಸ್ ಮಾಡೋಕ್ಕೋಗಿ ಎರಡನ್ನೂ ಫುಲ್ಫಿಲ್ ಮಾಡಿಲ್ಲ. ಈ ಸಿನಿಮಾದಲ್ಲಿ ಒಂದು ಟ್ವೆಂಟಿ ಟು ತರ್ಟಿ ಪರ್ಸೆಂಟ್ ಅಷ್ಟೇ ನಿಮಗೆ comedy ಸಿಗೋದು. ಸಾಕಷ್ಟು horror ಸಿನಿಮಾಗಳು ನಮ್ಮ ಇಂಡಸ್ಟ್ರಿಯಿಂದ ಬಂದಿರೋದು ನೋಡಿದ್ದೀವಿ. ಬಟ್ ಈ ಒಂದು ಸಿನಿಮಾದಲ್ಲಿ ಒಂದು ಕ್ವಾಲಿಟಿ ಆಫ್ ಪ್ರೆಸೆಂಟೇಷನ್ ತುಂಬಾ ಚೆನ್ನಾಗಿದೆ. ಒಂದು ಕಮರ್ಷಿಯಲ್ ವೇಯಲ್ಲಿ ನೋಡೋರಿಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಕೊಡುವಂಥ ರೀತಿಲಿ ವಿಜುವಲ್ಸ್ನ ತೋರಿಸಿದ್ದಾರೆ. ವಿಜುವಲ್ಸ್ ಅಂತ ಬಂದರೆ ಯಾಕೋ ಇವರು ತುಂಬ ಡ್ರೋನ್ ಶಾಟ್ಸ್ನ ತೋರಿಸಿ ನಮಗೆ ಅದೊಂದು ಆ್ಯಂಗಲಲ್ಲೇ ಬೋರ್ ಆಗುತ್ತೆ ಅಂತ ಅನ್ಸುತ್ತೆ. ಸೊ ನಾನು ಹೇಳ್ದಂಗೆ ಸಾಕಷ್ಟು ಲೇಯರ್ ಆಫ್ ಸ್ಟೋರಿ ಲೈನ್ ಇದ್ರೂ ಕೂಡ ಒಂದೊಂದಕ್ಕೊಂದು ಪ್ಯಾರಲಲ್ ಹೋದಾಗ ನಮಗೆ ಕೆಲವೊಂದು ಡೌಟ್ಸ್ ಕ್ಲಿಯರ್ ಆಗುತ್ತೆ. ಈ ಸೀನ್ ಏನಕ್ಕಾಯ್ತು, ಆ ಒಂದು ಸ್ಕ್ರೀನ್ ಪ್ಲೇಯಲ್ಲಿ ನಮಗೆ ಮಿಸ್ ಹೊಡಿತು ಅಂತ ಅನ್ಸುತ್ತೆ. ಬಟ್ ಆದರೆ ಸೆಕೆಂಡ್ ಹಾಫಲ್ಲಿ ಪ್ರತಿಯೊಂದಕ್ಕೂ ಒಂದು ಕ್ಲಾರಿಟಿ ಕೊಟ್ಟಿದ್ದಾರೆ. ನನಗೆ ಮೇನ್ ಡಿಸಪಾಯಿಂಟ್ ಆಗಿದ್ದ ವಿಷಯ ಏನಂತಂದರೆ, ಒಬ್ಬರು ಗೋಸ್ಟ್ ಹಂಟರ್ ಟೀಮ್ ಅಂದಾಗ ನಮಗೆ ಸ್ಟಾರ್ಟಿಂಗಿಂದ ಅದೊಂದು horror ಥ್ರಿಲ್ಲು, ಲೈಕ್ ಗೋಸ್ಟ್ ಹಿಡಿಯೋದು, ಆ ಥರ ಒಂದು ಸೀನ್ಸ್ಗಳನ್ನ ಇನ್ನೂ ಸ್ವಲ್ಪ ಡೆವಲಪ್ ಮಾಡಿ ಒಂದು horror ಎಲಿಮೆಂಟ್ಸ್ನ ಇನ್ನೂ ಹೈಲೈಟ್ ಮಾಡಿ ಜಾಸ್ತಿ ಮಾಡಿದಿದ್ರೆ ನಮಗೆ ಇನ್ನೂ ಒಳ್ಳೆ ಥ್ರಿಲ್ ಸಿಕ್ಕಿರೋದು. ಇನ್ನು ಈ ಸಿನಿಮಾದ ಪ್ಲಾಟ್ ಟ್ವಿಸ್ಟ್ಗಳು ನಿಮಗೆ ಸ್ವಲ್ಪ ಸೆಕೆಂಡ್ ಹಾಫಲ್ಲಿ ಫಸ್ಟ್ ಹಾಫಲ್ಲಿ ಕಂಪ್ಲೀಟಾಗಿ ಒಂದು ಮಿಕ್ಸ್ಡ್ ಫೀಲಿಂಗ್ ಕೊಡುತ್ತೆ. ಬಟ್ ಆದರೆ ಅದಿತಿ ಪ್ರಭುದೇವ ಅವ್ರಿಗೆ ಒಂದು ಸಾಲಿಡ್ ಕ್ಯಾರೆಕ್ಟರ್ ಕೊಟ್ಟು ಒಂದು ಸಾಲಿಡ್ ಎಲಿಮೆಂಟ್ಸ್ ಕೊಟ್ಟಿದ್ದಾರೆ. ಅಂದರೆ ಆ ಒಂದು horror ಫೀಲು ಸ್ವಲ್ಪ ಸ್ವಲ್ಪ ಸಿಗುತ್ತೆ. ಇನ್ನು ಈ ಸಿನಿಮಾದ ಫಸ್ಟ್ ಹಾಫು, ಇಂಟರ್ವಲ್ ಬ್ಲಾಕು ಮತ್ತು ಸೆಕೆಂಡ್ ಹಾಫು ಕೆಲವೊಂದು ಕಡೆ ಅನ್ನೆಸೆಸರಿಯಾಗಿ ರನ್ ಟೈಮ್ನ ವೇಸ್ಟ್ ಮಾಡಿದ್ದಾರೆ ಅಂತ ಅನಿಸ್ತು. ಏನಕ್ಕೆ ಅಂತ ನನಗೆ horror ಫೀಲ್ ಎಲ್ಲಿ, horror ಥ್ರಿಲ್ ಎಲ್ಲಿ, horror ಎಲಿಮೆಂಟ್ಸ್ ಎಲ್ಲಿ ಅಂತ ಹುಡ್ಕೋದ್ರಲ್ಲೇ ನನಗೆ ಟೈಮ್ ಕಳೆದೋಯ್ತು. ಬಟ್ ಆದರೆ ಕೆಲವೊಂದು ಕಡೆ ಸ್ಲೋ ಅನಿಸುತ್ತೆ. But the comedy elements of Chikkanna and Sharan really engaging ಆಗಿ ಮಡಗುತ್ತೆ. ನನಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡಿದಿದ್ರೆ ಕಂಪ್ಲೀಟಾಗಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿರೋದು comedy ಎಲಿಮೆಂಟ್ಸ್ನ ಕೂಡ ಮತ್ತು horror ಎಲಿಮೆಂಟ್ಸ್ನ ಕೂಡ. ಇನ್ನು ಇದನ್ನು ನೀವು ಸ್ಪಾಯ್ಲರ್ ಅನ್ಕೊಂಡ್ರು ಪರವಾಗಿಲ್ಲ, ಕ್ಲೈಮ್ಯಾಕ್ಸ್ ಸ್ಪಾಯ್ಲರ್ ಇದು. ಬಟ್ ಆದರೆ ನಿಮಗೆ ಸ್ಪಾಯ್ಲರ್ಸ್ ಇಷ್ಟ ಇಲ್ಲ ಅಂದರೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿ. ಈ ಸಿನಿಮಾದ ಡೈರೆಕ್ಟರು ಕರ್ವಾ ನವನೀತ್ ಅವರು ಒಂದು horror ಯೂನಿವರ್ಸ್ನ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದಾರೆ. ನಂಗೆ ನಿಜವಾಗ್ಲೂ ಆ ಒಂದು ಕಾನ್ಸೆಪ್ಟ್ ಇಷ್ಟ ಆಯಿತು. ಸೊ ನಾವು ಸಾಕಷ್ಟು ಯೂನಿವರ್ಸ್ನ ನಾವು ಬೇರೆ ಇಂಡಸ್ಟ್ರಿಯಿಂದ ನೋಡಿದ್ದೀವಿ, ಬಟ್ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು horror ಯೂನಿವರ್ಸ್ ಬರ್ತಿದೆ ಅಂದರೆ ತುಂಬಾ ಖುಷಿ. ಸೊ ಕಂಪ್ಲೀಟಾಗಿ ಈ ಸಿನಿಮಾದಲ್ಲಿ ನನಗೆ ಇಷ್ಟ ಆಗಿದ್ದು ಅಂತಂದರೆ ಒಂದು ಕ್ಲೈಮ್ಯಾಕ್ಸ್ ಸೀಕ್ವೆನ್ಸು, ಅದೊಂದು ಟ್ವೆಂಟಿ ತರ್ಟಿ ಸೆಕೆಂಡ್ಸ್ ಇದೆ. It's pure goose bumps ಅಂತಲೇ ಹೇಳ್ಬೋದು. It's unimaginable. ಏನಕ್ಕೆ ನಾನಂತೂ ಖಂಡಿತವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಟ್ ಆ ಒಂದು ಪ್ಲಾಟು ಇನ್ನೊಂದು ಸ್ವಲ್ಪ ಡೀಟೇಲಿಂಗ್ ಆಗಿ, ಇಲ್ಲ ಒಂದು ಸ್ವಲ್ಪ ಒಂದು ಹತ್ತು ಇಪ್ಪತ್ತು ಸೆಕೆಂಡ್ ಜಾಸ್ತಿ ಇದ್ದಿದ್ರು ಕೂಡ ಸಖತ್ತಾಗಿರೋದು ಮಾತ್ರ. ನನಗೆ ಇಡೀ ಒಂದು ಸ್ಟಾರ್ಟಿಂಗಿಂದ ಕೂತು ಈ ಸಿನಿಮಾ ನೋಡಿದ್ದಕ್ಕೂ ನನಗೆ ಆ ಕ್ಲೈಮ್ಯಾಕ್ಸಲ್ಲಿ the special entry ಇದೆಯಲ್ಲ, ಆ ಒಂದು ಸೀನ್ಗೆ ನನಗೆ ಕಂಪ್ಲೀಟ್ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ತು. ಒಂದು horror ಯೂನಿವರ್ಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿ, ಸೊ ಈ ಒಂದು ಚೂ ಮಂತರ್ ಸಿನಿಮಾನ ಒಂದು ಆಪ್ತ ಮಿತ್ರ ಸಿನಿಮಾ ಬಗ್ಗೆ ನಿಮ್ಗೆ ಗೊತ್ತೇ ಇದೆ, ಅಫ್ಕೋರ್ಸ್ ಯಾರು ಗೊತ್ತಿರಲ್ಲ. ಸೊ ಆ ಸಿನಿಮಾಗೆ ಲಿಂಕ್ ಮಾಡಿದ್ದಾರೆ. ಅಂದರೆ ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ಅನ್ನೋದು ನಿಮಗೆ ಸಿನಿಮಾ ನೋಡಿದಾಗ ಅರ್ಥ ಆಗುತ್ತೆ. ಬಟ್ ನನಗೇನು ಅನಿಸ್ತು ಅಂದರೆ ಈ ಒಂದು ಸಿನಿಮಾದಲ್ಲಿ ನನಗೆ ಆ ಒಂದು horror ಫೀಲ್ ಸಿಗಲಿಲ್ಲ. ಬಟ್ ಆದರೂ ನೀವೇನೋ ಪ್ಲ್ಯಾನ್ ಮಾಡಿದ್ದೀರಾ, ಸರಿನಾ, ನಮ್ಮ ಸಪೋರ್ಟ್ ಇದ್ದೇ ಇರುತ್ತೆ. ಸೊ ನಾವು ಒಂದು ಹೊಸ ಪ್ರಯತ್ನಗಳು ನೋಡ್ತಾ ಹೋದಾಗ ಖುಷಿ ಆಗುತ್ತೆ. Because ನ್ಯೂ ಕಾನ್ಸೆಪ್ಟ್ ಅಂತ ಬಂದಾಗ ನಮ್ಮ ಇಂಡಸ್ಟ್ರಿಲಿ ಅದು ಒಂದು ಯೂನಿವರ್ಸ್ ಕಾನ್ಸೆಪ್ಟ್ ಅಂತ ಬಂದಾಗ ಲಿಟ್ರಲಿ it's exciting. But ನಾನು ರಿಕ್ವೆಸ್ಟ್ ಇಷ್ಟೇ, ನೀವು ಒಂದು ಮುಂದಿನ ಸಿನಿಮಾಗಳಲ್ಲಿ horror ಅಂತ ಜಾನರ್ ಇದ್ದಾಗ horror ಎಲಿಮೆಂಟ್ಸ್ನ ಸಾಕಷ್ಟು ಜಾಸ್ತಿ ಮಾಡಿ, ತುಂಬ ಹೈಲೈಟ್ ಮಾಡಿ. ಸರ್, ನನಗೆ ಈ ಸಿನಿಮಾದಲ್ಲಿ horror ಎಲಿಮೆಂಟ್ಸು ನನಗೆ ಜಾಸ್ತಿ ಹೈಲೈಟ್ ಆಗಲಿಲ್ಲ. ಓವರ್ ಆಲ್ ಸಿನಿಮಾ ಬಗ್ಗೆ ಬಂದರೆ ಕೆಲವೊಂದು ಎಲಿಮೆಂಟ್ಸು ನಂಗೆ ಡಿಸಪಾಯಿಂಟ್ ಮಾಡ್ತಾ ಹೊರ್ತು ಇನ್ನು ಮಿಕ್ಕಿದ್ದು ನನಗೆ ತುಂಬಾ ಇಷ್ಟ ಆಯಿತು. ಸೊ ಒಂದು comedy ಪ್ಲಾಟ್ಗೋಸ್ಕರ, ಒಂದು horror ಪ್ಲಾಟ್ಗೋಸ್ಕರ ಲೈಟಾಗಿ ಈ ಸಿನಿಮಾನ ನೋಡ್ಬೋದು. ಸೊ ಸಿಗೋಣ ಮುಂದಿನ ರಿವ್ಯೂಲಿ, ಅಲ್ಲಿವರೆಗೂ ನಗ್ನಗ್ತಾ ಇರಿ.